ಸಾವಿರದ ಐನೂರನೇ ದಿನಕ್ಕೆ ಕಾಲಿಟ್ಟ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ. ನಿರಂತರ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಸಾವಿರದ ಐನೂರನೇ ದಿನದ ಸಂಭ್ರಮ, ಶುಭ ಕೋರಿದ ಗಣ್ಯರು. ಸಾವಿರದ ಐನೂರು ದಿನಗಳ ನಿರಂತರ ಅನ್ನದಾಸೋಹ ಕಾರ್ಯಕ್ರಮವು ದೊಡ್ಡಬಳ್ಳಾಪುರ ತಾಲೂಕಿನ ದರ್ಗಜೋಗಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಸಾಗುತ್ತಿದೆ. ಉಳ್ಳವರು ದಾನಿಗಳಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಿದೆ ಎಂದು ಖ್ಯಾತ ವಕೀಲರಾದ ರವಿ ಮಾವಿನಕುಂಟೆ ಅಭಿಪ್ರಾಯಪಟ್ಟರು. ತಾಲೂಕಿನ ದರ್ಗಜೋಗಿಹಳ್ಳಿ ಗ್ರಾಮದಲ್ಲಿ ನಿರಂತರವಾಗಿ ಸಾಗುತ್ತಿರುವ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಸಾವಿರದ ಐನೂರರ ಸಂಭ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಒಂದು ದಿನದ ದಾಸೋಹ ಕಾರ್ಯಕ್ರಮದ ಆಯೋಜನೆ ಮಾಡುವುದು ಕಷ್ಟಕರವಾಗಿರುವ ಪರಿಸ್ಥಿತಿಯಲ್ಲಿ ಮಲ್ಲೇಶ್ ಅವರು ಮತ್ತು ಅವರ ತಂಡ ನಿರಂತರ ಸಾವಿರದ ಐನೂರು ದಿನಗಳ ಸತತ ಅನ್ನದಾಸೋಹ ಕಾರ್ಯಕ್ರಮವನ್ನು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನಡೆಸಿಕೊಂಡು ಬಂದಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಕನ್ನಡ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷ ನಾಗರಾಜು ಮಾತನಾಡಿ, ಸತತವಾಗಿ ಕಡು ಬಡವರಿಗೆ, ನಿರ್ಗತಿಕರಿಗೆ ಹಸಿವನ್ನು ನೀಗಿಸುವ ಕೆಲಸ ಮಾಡುತ್ತಿರುವ ಮಲ್ಲೇಶ್ ಮತ್ತು ತಂಡಕ್ಕೆ ಶುಭವಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಆಯೋಜಕ ಮಲ್ಲೇಶ್ ಮಾತನಾಡಿ, ದಾನಿಗಳ ನೆರವಿನಿಂದ ಸತತವಾಗಿ ಸಾವಿರದ ಐನೂರು ದಿನಗಳ ಅನ್ನದಾಸೋಹ ಕಾರ್ಯಕ್ರಮ ನೆರವೇರುತ್ತಿದೆ. ಕೊರೋನಾ ಸಂದರ್ಭದಲ್ಲಿ ಆರಂಭವಾದ ಈ ಕಾರ್ಯಕ್ರಮ ಹಲವು ಬಡ ಕುಟುಂಬಗಳ ಹಸಿವನ್ನು ನೀಗಿಸಿದೆ ಎಂಬ ಹೆಮ್ಮೆ ಇದೆ. ಉಳ್ಳವರು ದಾನಿಗಳು ತಮ್ಮ ವಿಶೇಷ ದಿನಗಳನ್ನು ಅನ್ನದಾಸೋಹ ಸಮಿತಿಯೊಂದಿಗೆ ಆಚರಿಸುವ ಮೂಲಕ ಸಂಭ್ರಮಿಸಬೇಕಾಗಿ ಮನವಿ ಮಾಡಿದರು.
ಇವತ್ತಿನ ದಿವಸ ಒಂದು ಮರೆಯಲಾಗದ ದಿವಸ ಅಂತ ನಾನು ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇವತ್ತು ನಮ್ಮ ದರ್ಗಾ ಜೋಗಳ್ಳಿಯಲ್ಲಿ ಅನ್ನದಾಸೋಹ ಸೇವಾ ಸಮಿತಿ ವತಿಯಿಂದ ಸಾವಿರದ ಐನೂರನೇ ದಿವಸ, ಒಂದಲ್ಲ ಎರಡಲ್ಲ, ಕರೋನಾ ಆರಂಭವಾದಾಗಿನಿಂದ ಸಾವಿರದ ಐನೂರನೇ ದಿವಸದ ಅನ್ನದಾಸೋಹ ಸೇವೆಯನ್ನು ದರ್ಗಾ ಜೋಗಳ್ಳಿ ಗ್ರಾಮದಲ್ಲಿ ಎಲ್ಲ ದಾನಿಗಳ ಸಹಕಾರದೊಂದಿಗೆ ಇಲ್ಲಿ ಇಲ್ಲಿರ್ತಕ್ಕಂಥ ನಿರ್ಗತಿಕರಿಗಾಗಿರಬಹುದು, ಕೂಲಿ ಕಾರ್ಮಿಕರಿಗಾಗಿರಬಹುದು, ಮತ್ತು ಅಂಗವಿಕಲರಿಗಾಗಿರಬಹುದು, ನಿರಂತರವಾಗಿ ಒಂದು ಅನ್ನದಾಸೋಹ ಸೇವೆಯನ್ನು ಒಂದು ಮಾಡ್ತಾ ಬಂದಿದ್ದಾರೆ ನಮ್ಮ ಅನ್ನದಾಸೋಹ ಸೇವಾ ಸಮಿತಿಯ ಮಲ್ಲೇಶ್ ಅವರು ಅಂತ ತುಂಬ ಹೆಮ್ಮೆಯಿಂದ ಹೇಳ್ತೇವೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಮತ್ತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದಲೂ ಸಹ ಶುಭವನ್ನು ಕೋರ್ತಾ ಇದ್ದೇವೆ ಬಂಧುಗಳೇ. ಮುಖ್ಯವಾಗಿ.
ಒಂದು ಸಾವಿರದ ಐನೂರನೇ ದಿನದ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಎಲ್ಲ ದಾನಿ ದೇವರುಗಳಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ಇದು ನಿರಂತರವಾಗಿ ನಡ್ಕೊಂಬತ್ತಾ ಇರ್ತಕ್ಕಂಥ ಅನ್ನದಾಸೋಹ ಕಾರ್ಯಕ್ರಮ. ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳಿದ್ದರೂ ದಯವಿಟ್ಟು ಇಂಥ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಿಮ್ಮ ವಿಶೇಷ ದಿನದ ಕಾರ್ಯಕ್ರಮಗಳನ್ನು ದಯವಿಟ್ಟು ಇಂಥ ವಯೋವೃದ್ಧರೊಂದಿಗೆ ಹಸಿದ ಹಸಿದವರೊಂದಿಗೆ ನಿಮ್ಮ ಒಂದು ಕಾರ್ಯಕ್ರಮಗಳನ್ನು ಆಚರಿಸ್ಕೊಂಡು ಅವರಿಗೆ ಒಂದು ಹೊತ್ತಿನ ಊಟ ಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳಿದ್ರೂ ದಯವಿಟ್ಟು ನಮ್ಮ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಆಚರಿಸ್ಕೊಂಡು ಒಂದು ಹೊತ್ತಿನ ಊಟ ಕೊಡಬೇಕು ಹಸಿದವರಿಗೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ಈ ಕಾರ್ಯಕ್ರಮ ಕೋವಿಡ್ ಪ್ರಾರಂಭವಾದಾಗಿಂದ ಪ್ರಾರಂಭವಾಗಿ ಇಲ್ಲಿಗೆ ಒಂದು ಸಾವಿರದ ಐನೂರನೇ ದಿನದ ಕಾರ್ಯಕ್ರಮ ಇವತ್ತು.
ಕಲಾವಿದರುಗಳು ಇವತ್ತು ದೀಪು ಮೇಡಮ್ ಅಂತವರು ಬಂದಿದ್ದಾರೆ. ಇನ್ಫ್ಯಾಕ್ಟ್ ಅವ್ರದ್ದೊಂದು ಟೀಮ್ ಇದೆ, ಒಳ್ಳೆ ಒಳ್ಳೆ ಟೀಮ್ ಕಟ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಏರಿಯಾದ ಶಶಿಕಲಾ ಮೇಡಮ್ ಇರ್ಬೋದು, ನಿರಂತರವಾಗಿ ನಾವು ಬಂದಾಗೆಲ್ಲನೂ ಕೂಡ ಕಾಣಿಸ್ತಾರೆ. ಅವ್ರ ಸೇವೆ ತುಂಬ ಏನು ಅವ್ರಿಗೆ ಹೇಳಲೇಬಾರ್ದು ಪದಗಳಲ್ಲಿ. ಹಾಗೆ ನಾಗರತ್ನಮ್ಮ ಮೇಡಮ್ ಕೂಡ ಇವತ್ತು ಇಂಡಕ್ಟ್ ಆಗಿದ್ದಾರೆ. ಆ ಥರದವ್ರು ಬರ್ತಾ ಇರಬೇಕು. ಆಮೇಲೆ ವಿಶೇಷವಾಗಿ ಮೇಡಮ್ ರೆಗ್ಯುಲರ್ ಆಗಿರ್ತಾರೆ. ಈ ಥರದ ಒಂದು ಜನರು ನಮ್ಮೊಟ್ಟಿಗೆ ಇರಬೇಕು, ಸಮಾಜಮುಖಿಯ ಕೆಲಸ ಮಾಡಬೇಕು. ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥ ಕಡೆ ಏನಾದರೂ ಯೋಚನೆ ಮಾಡಿದ್ರೆ ಇದೇನು ನಮಗೇನು ಒಂದೂವರೆ ಸಾವಿರ ದಿನ ಲೆಕ್ಕ ಅಲ್ಲ, ಯಾರೂ ಕೂಡ ಶಾಶ್ವತ ಅಲ್ಲ, ಎಲ್ರಿಗೂ ಮಣ್ಣಿಗೆ ಸೇರ್ಕೋತೀವಿ. ಇರೋವರೆಗೂ ಕೊಡುವ ಅನ್ನ, ನೀರು, ಗಾಳಿ ಎಲ್ಲವೂ ಕೂಡ ಸಮಾನವಾಗಿ ಹಂಚಿಕೆ ಆಗಬೇಕು ಎಲ್ರಿಗೂ.
ಈ ಸಂದರ್ಭದಲ್ಲಿ ಕನ್ನಡಪರ ಹೋರಾಟಗಾರ ಸಂಜೀವ್ ನಾಯಕ್, ನಿವೃತ್ತ ಶಿಕ್ಷಕರಾದ ಯೋಗ ಅಮರ್ನಾಥ್, ಸಮಾಜ ಸೇವಕ ನರಸಿಂಹಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.